ನಮ್ ತಾತ, ನಿಮ್ ತಾತ, ನಿಮ್ ಮುತ್ತಾತ, ನಿಮ್ಮ ಅಜ್ಜಿ, ನಮ್ಮ ಅಜ್ಜಿ ಇದೇ ದೇಶದಲ್ಲಿ ಹುಟ್ಟಿ ಇದೇ ದೇಶದಲ್ಲಿ ಬೆಳೆದಿದ್ದಾರೆ. ಎಪ್ಪತ್ತು ವರ್ಷದಲ್ಲಿ ಏನಾಗಿಲ್ಲ, ಎಪ್ಪತ್ತು ವರ್ಷದಲ್ಲಿ ಏನಾಗಿಲ್ಲ, ಎಪ್ಪತ್ತು ವರ್ಷದಲ್ಲಿ ಏನಾಗುತ್ತೆ ಅಂತ ಹೇಳ್ತೀನಿ ಕೇಳಿ ನಿಮಗೆ. ಎರಡ್ ಸಾವಿರ ಹದಿನಾಲ್ಕು ಇಸ್ವಿನಲ್ಲಿ ನೀವು ಬಂಗಾರ ತಗೊಂಡಿದ್ರಲ್ಲ, ಎಷ್ಟಿತ್ತು ರೇಟ್? ಒಂದು ತೊಲೆ ಬಂಗಾರಕ್ಕೆ ಇಪ್ಪತ್ತೇಳು ಸಾವಿರ ಐತಿ. ಇವತ್ತು ಎಷ್ಟಿದೆ ಗೊತ್ತಾ? ಅರವತ್ತೇಳು ಸಾವಿರ ಇದೆ. ದಯಮಾಡಿ ಬರ್ಕೊಳ್ಳಪ್ಪ, ಬಿಜೆಪಿ ಸಾಧನೆ ದಯವಿಟ್ಟು ಬರ್ಕೊಳ್ಳಿ. ಇಪ್ಪತ್ತೇಳು ಸಾವಿರ ಇರ್ತಕ್ಕಂಥದ್ದು ಬಂಗಾರ ಅರವತ್ತೇಳು ಸಾವಿರ ಆಗಿದೆ. ತೊಂಬತ್ತು ರೂಪಾಯಿ ಇರ್ತಕ್ಕಂಥ ಎಣ್ಣೆ ಇನ್ನೂರ ಐವತ್ತು ರೂಪಾಯಿ ಇದೆ. ಮೂವತ್ತು ರೂಪಾಯಿ ಇರ್ತಕ್ಕಂಥ ಹಾಲು ಐವತ್ನಾಲ್ಕು ರೂಪಾಯಿ ಆಗಿದೆ. ಮೂವತ್ತು ರೂಪಾಯಿ ಇರ್ತಕ್ಕಂಥ ಸಕ್ಕರೆ ಐವತ್ತು ರೂಪಾಯಿ ಹೋಗಿದೆ. ನೂರ ನಲವತ್ತು ರೂಪಾಯಿ ಇರ್ತಕ್ಕಂಥ ಚಾಪುಡಿ ಇನ್ನೂರ ಎಂಬತ್ತು ರೂಪಾಯಿ ಹೋಗಿದೆ. ನಾನ್ನೂರು ರೂಪಾಯಿ ಇರ್ತಕ್ಕಂಥ ಗ್ಯಾಸು ಎಷ್ಟಾಗೈತೆ? ಮತ್ ಬಿಜೆಪಿಗೆ ಯಾಕೆ ಓಟ್ ಕೊಡ್ಬೇಕು ನಾವು? ಎರಡು ಸಾವಿರದ ಹದಿನಾರನೇ ಇಸ್ವಿಯಲ್ಲಿ ರಾತ್ರೋ ರಾತ್ರಿ ಬಂದು ನೋಟ್ ಬಂದಿ ಆಯ್ತು. ನೂರ ಮೂರು ಬಡವರು ರಾತ್ರೋ ರಾತ್ರಿ ಲೈನಿಗೆ ನಿಂತ್ಕೊಂಡು ನೋಟಿಗಾಗಿ, ಹೊಸ ನೋಟಿಗಾಗಿ ಪಡೆದಾಡಿ ಜೀವವನ್ನು ಕಳ್ಕೊಂಡ್ರು. ಈ ದೇಶದಲ್ಲಿ ಒಬ್ಬ ಸಾಹುಕಾರ ಸೂಟು ಬೂಟು ಹಾಕೊಂಡು ಒಬ್ಬನು ಜೀವ ಕಳ್ಕೊಳ್ಳಿಲ್ಲ. ಹದಿನೈದು ಲಕ್ಷ ಐವತ್ತು ಸಾವಿರ ಕೋಟಿ ನೋಟಿಗೆ ಸಂಪೂರ್ಣ ಎಲ್ಲ ನೋಟ್ ವಾಪಸ್ ಹೋಯ್ತು ಬ್ಯಾಂಕಿಗೆ. ಇವತ್ತು ವೈಟ್ ಆಗಿ ಅದು ಕೇವಲ ಉದ್ದಿಮೆದಾರರಿಗೆ ಅನುಕೂಲ ಆಯ್ತು, ಈ ದೇಶದ ಯಾರು ಬಡವರಿಗಾಗಿಲ್ಲ. ಹದಿನೈದು ಲಕ್ಷದ ಐವತ್ತು ಸಾವಿರ ಕೋಟಿ ನೋಟ್ನಲ್ಲಿ ಮೂರು ಲಕ್ಷದ ಕೋಟಿ ನೋಟು ಖೋಟಾ ನೋಟ್ ಇದೆ, ಇದು ಬ್ಲ್ಯಾಕ್ ಮನಿ ಇದೆ. ಇದನ್ನ ಸರಿ ಹಿಡಿಲಿಕ್ಕೆ ನನಗೆ ಅವಕಾಶವನ್ನು ಕೊಡಿ. ಈ ಮೂರು ಲಕ್ಷ ಕೋಟಿ ನೋಟು ಖೋಟಾ ನೋಟ್ ಏನಿದೆ ಇದನ್ನ ಸೆರೆ ಹಿಡಿದು ಈ ದೇಶದ ಜನರಿಗೆ ನಾನು ಅನುಕೂಲ ಮಾಡ್ತೇನೆ ಅಂತ ಹೇಳಿದ್ರು. ಯಾರು ಹೇಳಿದ್ರು?
ಮೋದಿ.
ಈ ಪಿಕ್ಚರ್ ಅದ್ರ ಬಗ್ಗೆ ಮಾತನಾಡ್ತಾರೆ ಅವರು.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಆಮೇಲೆ ನಾನು ಹೇಳ್ತಕ್ಕದಲ್ಲ, ಸುಬ್ರಹ್ಮಣ್ಯ ಸ್ವಾಮಿನವರು ಚೈನಾ ಸುಮಾರು ನಾಲ್ಕು ಸಾವಿರದ ಅರವತ್ತೈದು ಸ್ಕ್ವೇರ್ ಕಿಲೋಮೀಟರ್ ಭಾರತ ದೇಶದ ಒಳಗಡೆ ನುಗ್ಗಿದೆ. ಅದ್ರ ಬಗ್ಗೆ ಯಾರು ಮಾತನಾಡೋದಿಲ್ಲ. ಮತ್ತು ಬಹಳ ವಿಶ್ವಗುರು, ಬಹಳ ಪವರ್ಫುಲ್, ಯುಕ್ರೇನ್ ರಷ್ಯಾ ವಾರ್ ನಿಂದ್ರಿಸ್ತಕ್ಕಂಥವ್ರು ಚೈನಾ ಯಾಕೆ ನಿಂದ್ರಿಸ್ತಿಲ್ಲ? ಇವತ್ತು ಹಿಮಾಚಲ್ ಪ್ರದೇಶದಲ್ಲಿ ಇರ್ತಕ್ಕಂಥ ಮೂವತ್ತು ಹಳ್ಳಿಗಳಿಗೆ ಚೈನೀಸ್ ಹೆಸರು ಕೊಟ್ಟಿದ್ದಾರೆ. ಇರ್ತಕ್ಕಂಥ ಹಿಮಾಚಲ್ ಪ್ರದೇಶದಲ್ಲಿ ಚೈನೀಸ್ ಹೆಸರು ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಏನು ಉತ್ತರ ಕೊಡೋದು ಬೇಡ. ಮತ್ತೆ ವಿಶ್ವಗುರು ಬಹಳ ಫಾಸ್ಟ್ ಸ್ಪೀಡ್ ಅಲ್ಲ. ಚೈನಾದಲ್ಲಿ ಇರ್ತಕ್ಕಂಥ ದೇಶಗಳು ಏನು ಹಳ್ಳಿಗಳು ನಿಮ್ಮ ಹೆಸರು ಕೊಡಲ್ಲ ನೋಡೋಣ, ಭಾರತ ದೇಶದ ಹೆಸರು ಕೊಡ್ರಿ, ಯಾಕೆ ಕೊಡಬಾರ್ದು? ಎಲ್ಲಿದೆ ಮತ್ತೆ ಹವಾ? ಜನ್ಧನ್ ಯೋಜನಾ ಅಂತ ಹೇಳಿದ್ರಿ. ಜನ್ಧನ್ ಯೋಜನೆಗೆ ಇಪ್ಪತ್ತಾರು ಕೋಟಿ ಮೂವತ್ತು ಕೋಟಿ ಅಕೌಂಟ್ಗಳು ತೆಗೆದ್ರಿ. ಏನಾಯ್ತು ಜನ್ಧನ್ ಯೋಜನೆಯಲ್ಲಿ? ಜನ್ಧನ್ ಯೋಜನೆ ಏನಾಯ್ತು? ಕೋವಿಡ್ ಸಂದರ್ಭದಲ್ಲಿ ನಲವತ್ತೈದು ಲಕ್ಷ ಜನ ತೀರೋದ್ರು. ಅದ್ರ ಬಗ್ಗೆ ಚರ್ಚೆ ಆಗಬೇಕು. ನೀವು ಸ್ವಂತ ಟ್ರಸ್ಟ್ ಮಾಡ್ಕೊಂಡ್ರಿ, ಟ್ರಸ್ಟ್ ಮಾಡ್ಕೊಂಡು ಮೂವತ್ತು ಸಾವಿರ ಕೋಟಿ ತೊಗೊಂಡ್ರಿ, ನಿಮ್ಮ ಹೆಸರ ಮೇಲೆ ಒಂದು ಸ್ಟೇಡಿಯಂ ಕಟ್ಕೊಂಡ್ರಿ, ಎಲ್ಲ ಆಸ್ಪತ್ರೆ ಕಟ್ಟಿದ್ದೀರಾ?
ಈಗ ಏನು ಪ್ರಶ್ನೆಗಳು ಏನು ಕೇಳ್ಬೇಕು? ವಂದೇ ಭಾರತ್ ವಂದೇ ಭಾರತ್ ಟೋಟಲ್ ಇಲ್ಲಿವರೆಗೆ ಹನ್ನೆರಡು ಸಾವಿರದ ಆರುನೂರು ಟ್ರೈನ್ಗಳಿದಾವೆ ಈ ದೇಶದಲ್ಲಿ. ಎಪ್ಪತ್ತು ಎಪ್ಪತ್ತೈದು ಟ್ರೈನ್ಗಳು ವಂದೇ ಭಾರತ್ ಮುಂದೆ ಒಂದೊಂದು ಬಾಕ್ಸ್ ಮಾಡಿ ವಂದೇ ಭಾರತ್ ಚೇಂಜ್ ಮಾಡಿದ್ದಾರೆ. ಮತ್ತು ಅದರ ಪಬ್ಲಿಸಿಟಿ ಪಡ್ಕೊಂಡ್ರಲ್ಲ, ಎಪ್ಪತ್ತೈದು ಟ್ರೈನ್ ಮಾಡಿ ಇಡೀ ದೇಶಕ್ಕೆ ಹನ್ನೆರಡು ಸಾವಿರದ ಹದಿನಾ ಹನ್ನೆರಡು ಸಾವಿರದ ಹನ್ನೆರಡು ಸಾವಿರದ ಆರುನೂರು ಟ್ರೈನ್ಗಳಿದ್ದಾವೆ. ಅದರಲ್ಲಿ ಈಗ ಇತ್ತೀಚೆಗೆ ಮೊದಲು ಮೂವತ್ತೈದು ಇತ್ತು, ಈಗೆಲ್ಲ ಎಪ್ಪತ್ತುವರೆಗೆ ಬಂದಿದೆ. ಇಷ್ಟು ಮಾಡ್ಕೊಂಡು ಏನು ಪಬ್ಲಿಸಿಟಿ ತೊಗೊಂಡಿರ್ತಕ್ಕಂಥದ್ದು? ಇದ್ರ ಬಗ್ಗೆ ಇದನ್ನು ಚರ್ಚೆ ಆಗ ಪ್ರಮುಖವಾಗಿ ನಮ್ಮ ಚರ್ಚೆ ಇದೇ ಇರ್ತದೆ. ನಾವೇನು ವೈಯಕ್ತಿಕವಾಗಿ ಯಾರಿಗೆ ಬೈದಲ್ಲ. ಪ್ರಹ್ಲಾದ್ ಜೋಶಿ ಸಾಹೇಬ್ರು ಇವತ್ತುವರೆಗೆ ನಾನು ಯಾವತ್ತು ಬೈದನ್ ಕೊಡಲ್ಲ. ಅವ್ರು ಹೇಳ್ತಿದ್ದಾರೆ ಸಂತೋಷ್ ಲಾಡ್ ನಮ್ಮನ್ನು ಬೈತಾನೆ, ಮೋದಿಯವ್ರಿಗೆ ಬೈತಾನೆ. ನಾವು ಮೋದಿ ಸಾಹೇಬ್ರಿಗೆ ಯಾವಾಗ ಬೈದಿದ್ದೀವಿ? ಮೋದಿ ಸಾಹೇಬ್ರಿಗೆ ಯಾವಾಗ ಬೈದಿದ್ದೀವಿ? ಪಾಸ್ಪೋರ್ಟ್ ವಿಚಾರ ಮಾಡಿದ್ವಿ. ಪಾಸ್ಪೋರ್ಟ್ ಇವತ್ತು ಎಂಬತ್ತೈದನೇ ಸ್ಥಾನದಲ್ಲಿದೆ ಈ ದೇಶದ. ಪವರ್ಫುಲ್ ಅಂತ ನೀವು ಹೇಳ್ತೀರಿ ತಾನೆ? ಪವರ್ಫುಲ್ ಅಂತ ನೀವು ಹೇಳ್ತೀರಿ. ಎರಡೂವರೆ ಕೋಟಿ ಜನ ಪಾಸ್ಪೋರ್ಟ್ನ ಸರೆಂಡರ್ ಮಾಡಿದ್ದಾರೆ ಈ ದೇಶದಲ್ಲಿ, ನಮಗೆ ಈ ಸಿಟಿಸನ್ಶಿಪ್ ಬೇಡ ಅಂತೇಳಿ. ಇದ್ರ ಬಗ್ಗೆ ಚರ್ಚೆ ಆಗ್ಬೇಕು ಬೇಡ? ಮತ್ತು ಎದ್ರ ಬಗ್ಗೆ ಚರ್ಚೆ ಮಾಡ್ಬೇಕು ನೀವು? U P one U P two ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು, ನಮ್ಮ ಸರ್ಕಾರ ಮಾಡಿರ್ತಕ್ಕಂಥ ಹದಿಮೂರು ಹದಿನೆಂಟು ಹಾಗೂ ಪ್ಲಸ್ ಈಗ ಇರ್ತಕ್ಕಂಥ ಐದು ಗ್ಯಾರಂಟಿಗಳು, ಆಮೇಲೆ ಬಿ ಜೆ ಪಿಯ ಸುಳ್ಳು ಹೇಳಿರ್ತಕ್ಕಂಥದ್ದು ಜನಕ್ಕೆ ಮುಟ್ಟಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ನಾವು ಅವ್ರಿಗೆ ಹಲವಾರು ವಿಷಯದಲ್ಲಿ ಪ್ರಶ್ನೆಗಳು ಕೇಳಿದ್ವಿ. ಎರಡು ಸಾವಿರ ಹದಿನಾಲ್ಕನಾಗಿರೋ ಡಾಲರ್ಗೆ ಇಲ್ಲಿಗೆ ವ್ಯತ್ಯಾಸ ಇದೆ, ಅದರ ಬಗ್ಗೆ ಉತ್ತರ ಕೊಡಲ್ಲ. ಅವ್ರು ಉತ್ತರ ಏನು ಕೊಡ್ತಾರಂದ್ರೆ ಸಂತೋಷ್ ಲಾಡಿಗೆ ಭಯಕ್ಕೆ ಇಟ್ಕೊಂಡಾರೆ, ರಾಹುಲ್ ಗಾಂಧಿ ಥರ ಮಾತನಾಡ್ತಾರಂತ ಈ ಥರ ಆರ್ಕೆ ಉತ್ತರ ಕೊಟ್ಟು. ನಾವು ನೇರ ಪ್ರಶ್ನೆ ಏನಿತ್ತು, ಎರಡು ಸಾವಿರ ಹದಿನಾಲ್ಕನೇ ಇಸ್ವಿನಲ್ಲಿ ಐವತ್ತಾರು ರೂಪಾಯಿ ಒಂದು ಡಾಲರ್ ಇತ್ತು, ಇವತ್ತು ಎಂಬತ್ನಾಲ್ಕು ರೂಪಾಯಿಗೆ ಒಂದು ಡಾಲರ್ ಆಗಿದೆ. ಮತ್ತು ನೀವು ಬಲಿಷ್ಠ ಪ್ರಧಾನಮಂತ್ರಿ, ಭಾಳ ಪವರ್ಫುಲ್ ನಮ್ಮ ಸರ್ಕಾರ ಅಂತ ಹೇಳಿದ್ಮೇಲೆ ಈ ಮೂವತ್ತು ರೂಪಾಯಿ ಜಂಪ್ ಆಗಲಿಕ್ಕೆ ಕೇವಲ ಒಂಬತ್ತು ಹತ್ತು ವರ್ಷದಲ್ಲಿ ಕಾರಣ ಏನು? ಇದ್ರ ಬಗ್ಗೆ ಚರ್ಚೆ ಆಗ್ಬೇಕಂಬುದು ನಮ್ಮ ವಾದ. ಸೊ ಅದ್ರ ಬಗ್ಗೆ ಚರ್ಚೆಗೆ ಬರಲಿಲ್ಲ. ಡಿಮಾನಿಟೇಷನ್ ಬಗ್ಗೆ ಮಾತನಾಡಿದ್ರು. ಎರಡು ಸಾವಿರ ಹದಿನಾರು ಹದಿನೇಳು ಇಸ್ವಿನಲ್ಲಿ ಎರಡು ಸಾವಿರ ರೂಪಾಯಿ ನೋಟ್ ಪ್ರಿಂಟ್ ಆಗೋದು ನಿಂತು ಬಿಡ್ತು. ಪ್ರಿಂಟ್ ಮಾಡ್ಲಿಕ್ಕೆ ಇಪ್ಪತ್ತೈದು ಸಾವಿರ ಕೋಟಿ ಖರ್ಚಾಯಿತು. ಒಂದು ನೂರು ಜನ ಜೀವ ಕಳ್ಕೊಂಡ್ರು, ಯಾರೋ ಒಬ್ಬ ಸಾಹುಕಾರ ಕೂಡ ಜೀವ ಕಳ್ಕೊಳ್ಳಿಲ್ಲ. ಇದ್ರ ಬಗ್ಗೆ ಚರ್ಚೆ ಆಗಬೇಕು. ಮ್ಯಾನುಫ್ಯಾಕ್ಚರಿಂಗ್ ಬಗ್ಗೆ ಮಾತನಾಡ್ತಿದ್ರು. ಏನು ಹೇಳಿದ್ರು? ಮೇಕ್ ಇನ್ ಇಂಡಿಯಾ ಬಗ್ಗೆ. ಜೊ ಈಗ ಮೇಕ್ ಇನ್ ಇಂಡಿಯಾ ಎಲ್ಲಿದೆ? ಮೇಕ್ ಇನ್ ಇಂಡಿಯಾ ಎಲ್ಲಿದೆ ಈಗ? ಮೇಕ್ ಇನ್ ಇಂಡಿಯಾ ಬಗ್ಗೆ ಪ್ರಚಾರ ಪಟ್ಟಿರೋದ್ರಿಂದ ಮೇಕ್ ಇನ್ ಇಂಡಿಯಾ ಬಗ್ಗೆ ಏನಾಗಿದೆ ಆಯ್ತು ಹೇಳಿ. ಮೇಕ್ ಇನ್ ಇಂಡಿಯಾದಾಗ ಏನೇನು ಮಾಡಿದ್ರಿ ನೀವು? ಇವತ್ತು ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಎಷ್ಟು ಕಮ್ಮಿ ಆಗಿದೆ? ಇವು ಭಾಳ ಇಂಪಾರ್ಟೆಂಟ್ ಪ್ರಮುಖವಾದಂಥ ವಾದಗಳಿದಾವೆ. ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದರು. ಹದಿನಾಲ್ಕು ಲಕ್ಷ ಐವತ್ತು ಸಾವಿರ ಕೋಟಿ ಉದ್ದಿಮೆದಾರ ಸಾಲ ಮನ್ನಾ ಆಗಿದೆ. ರೈತರದ್ದು ಒಂದು ರೂಪಾಯಿನೂ ಸಾಲ ಮನ್ನಾ ಆಗಿಲ್ಲ. ಡಿಮಾನಿಟೇಷನ್ ದುಡ್ಡು ಸಂಪೂರ್ಣ ಬ್ಯಾಂಕಿಗೆ ಹೋಯಿತು. ಯಾವ ರೈತರಿಗಾಗಲಿ ಯುವಕರಿಗೆ ಒಂದು ರೂಪಾಯಿ ಕಮ್ಮಿ ಬಡ್ಡಿ ದರದಲ್ಲಿ ಕೂಡ ಯಾವ ಯುವಕರಿಗೆ ಒಂದು ರೂಪಾಯಿ ಲೋನ್ ಕೂಡ ಸಿಕ್ಕಿಲ್ಲ. ಸೊ ಇವು ಪ್ರಮುಖ ಇಂಥ ಹುದ್ದೆಗಳ ಜೊತೆ ನಾವು ಅವ್ರ ಜೊತೆ ಚರ್ಚೆ ಮಾಡ್ಬೇಕು. ಅಥವಾ ನೀವು ಅವ್ರನ್ನ ಕೇಳಿ, ಸರ್ ಮತ್ತು ಡಾಲರ್ ಇಷ್ಟ್ಯಾಕೆ ಡಿಫ್ರೆನ್ಸ್ ಆಯಿತು ಅಂತ ಯಾರು ಉತ್ತರ ಕೊಡೋಕೆ ರೆಡಿ ಇಲ್ಲಲ್ಲ, ಯಾಕೆ ಕೊಡಬಾರ್ದು ಉತ್ತರ ಅವರು? ಈ ಪ್ರಶ್ನೆಗಳಿಗೆ ಉತ್ತರ ಕೊಡ್ಬೇಕು ತಾನೆ, ಮತ್ತು ಯಾಕೆ ಕೊಡ್ತಾರೆ?